ಪಕ್ಷದ ವಿಚಾರವಾಗಿ ಇಲ್ಲಿ ಒಂದು ಮಹಿಳಾ ಘಟಕದಲ್ಲಿ ಸಪರೇಟ್ ಆಗಿ ಮಹಿಳಾ ಘಟಕವನ್ನು ಜೋರಾಗಿ ಕಟ್ಟಿಸ್ಬೇಕು ಅಂತ ಹಿಂದೆ ಇದ್ದವರು ಮಾಡಿದ್ದಾರೆ. ಈಗ ಬದಲಾವಣೆಯ ಪರಿಸ್ಥಿತಿ ಬಂದಾಗ ನಮ್ಮ ಶೋಭಾರವರು ಈ ಭಾಗದಲ್ಲಿ ನಿಮ್ಮ ದೊಡ್ಡ ಮರದ ರಸ್ತೆ ಮೈಸೂರು ಆ ಯಾವ್ದಿದು T K layout ಅಲ್ಲಿ ಬಂದು ಮಾಡ್ತೀವಿ ಅಂದಾಗ ಇಡೀ ಈ ಮೈಸೂರು ಜಿಲ್ಲೆಗೆ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಕ್ಕಂಥ ಚಿಂತೆಯನ್ನು ನಮ್ಮ ಪಕ್ಷದಲ್ಲಿ ಚಿಂತನೆ ಮಾಡಿ ಅದು ಆಯ್ಕೆ ಆಗಿದ್ದಾರೆ.
T K layout.
ಇವತ್ತಿನಿಂದ ಅವರು ಅಧಿಕೃತವಾಗಿ ಮಹಿಳಾ ಘಟಕದ ಅಧ್ಯಕ್ಷರಾಗಿ ನಮ್ಮ ಸಿದ್ಧಾಂತಗಳನ್ನು ಇಟ್ಕೊಂಡು ರಂಗಯ್ಯನವ್ರ ಜೊತೆಯಲ್ಲಿ ಕೈ ಜೋಡಿಸ್ತಾರೆ. ಅದು ಮೂಲ. ಅದ್ರ ಜೊತೆಗೆ ಬರೀ ಅವರಿಷ್ಟೇ ಸಾಲದಿಲ್ಲ ಅಂತ ಪದಾಧಿಕಾರಿಗಳನ್ನ ನೇಮಕ ಮಾಡಬೇಕಾಯ್ತು. ಒಂದು ಏಳೆಂಟು ಜನ ಪದಾಧಿಕಾರಿಗಳನ್ನ ಈಗ ಮಾಡಿದ್ದೀವಿ, ತಮ್ಮ ಮಾಧ್ಯಮದ ಮುಖೇನ ಕೊಟ್ಟಿದ್ದೀವಿ.
Aam Aadmi party ಪಕ್ಷದಿಂದ ಮುಖ್ಯಮಂತ್ರಿ ಚಂದ್ರ ಸರ್ ಅವರು ನನಗೆ ಮೈಸೂರು ಜಿಲ್ಲಾ ಘಟಕದ ಮಹಿಳಾ ಅಧ್ಯಕ್ಷರಾಗಿ ಒಂದು ಪೋಸ್ಟಿಂಗ್ ಕೊಟ್ಟಿದ್ದಾರೆ. ಅದನ್ನ ಕೆಲವು ನನ್ನ ಸ್ನೇಹಿತರಾದ ಮಹಿಳೆಯರಿಗೆ ಕೂಡ ಕೆಲವು ಪೋಸ್ಟಿಂಗ್ಗಳ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದೀವಿ. ಅವರೆಲ್ಲರೂ ನನ್ನ ಜೊತೆಗೆ ಬೆಂಬಲವಾಗಿ ನಿಲ್ತೀವಿ ಮೇಡಮ್, ನೀವು ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರೆಲ್ಲರ ಸಹಕಾರದೊಂದಿಗೆ ನನ್ನ ಕೈಲಾದ ಮಟ್ಟಿಗೆ ಅವ್ರಿಗೆ ಯಾರಿಗೆ ಕೆಲವರು ಕೆಲವರಿಗೆ ಅವಕಾಶಗಳ ಅಂದರೆ ಏನ ಅವ್ರಿಗೆ ತೊಂದರೆಗಳಿದೆ ಅದನ್ನು ತಿಳ್ಕೊಂಡು ನಮ್ಮ ಕೈಲಾದ ಮಟ್ಟಿಗೆ ಪಕ್ಷದ ಪರವಾಗಿ ನಾನು ಕೆಲಸ ಮಾಡೋದಕ್ಕೆ ನಿಂತಿದ್ದೀನಿ. ಸರ್, ನಾನು ಈಗ ಸುಮಾರು ಒಂದು ಆರು ವರ್ಷದಿಂದ ನಾನು ಸಮಾಜಮುಖಿ ಕೆಲಸಗಳಲ್ಲಿ ಪಾಲ್ಗೊಂಡಿದ್ದೀನಿ. ಹಾಗಾಗಿ ನನಗೆ ಮಹಿಳೆಯರದೇ ಹೆಚ್ಚು ಅವರ ಒಂದು ನೋವುಗಳನ್ನು ನೋಡಿದ್ದೀನಿ ನಾನು. ಆ ಮಹಿಳೆಯರ ವಿರುದ್ಧ ಅವರ ಒಂದು ಕಷ್ಟಕ್ಕೆ ಸ್ಪಂದಿಸಿ ಆ, ಅವರಿಗೆ ಅನ್ಯಾಯವಾಗಿರೋದನ್ನು ಕೂಡ ನಾನು ಮಾತಾಡಿದ್ದೀನಿ, ಮಾಡಿದ್ದೀನಿ. ಅದು ನನ್ನ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಸರ್ ಅವರು ಬಂದು ಮತ್ತು ಸುಮಾರು ಜನ ಗಣ್ಯ ವ್ಯಕ್ತಿಗಳೆಲ್ಲ ಬಂದು ನನಗೆ ಈ ಒಂದು ಅಧಿಕಾರ ಸ್ವೀಕಾರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ತಾಯಿ ಚಾಮುಂಡೇಶ್ವರಿಯನ್ನು ಹರಸ್ತಾ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್, ನಾನಿನ್ನ ಈಗ ಪಕ್ಷದ ಇದಕ್ಕೆ ಬಂದಿದ್ದೀನಿ, ನನಗೆ ರಾಜಕಾರಣ ಹೊಸದು. ಹಾಗಾಗಿ ಈ ಪಕ್ಷದಿಂದ ಏನು ಬೆಂಬಲ ಕೊಡ್ತಾರೆ ನನಗೆ ಅದರ ಪ್ರಕಾರವಾಗಿ ನಾನು ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೀನಿ.
ನಮಸ್ಕಾರ.
ಆ, ಇವತ್ತಿನ ದಿನ ಆ, ಚಾಮರಾಜ ಕ್ಷೇತ್ರದಲ್ಲಿ ಶೋಭಾರಾಣಿ ಅವರ ಒಂದು ಕಚೇರಿ ಉದ್ಘಾಟನೆ ಮಾಡೋದಕ್ಕೆ ಬಂದಿದ್ವಿ ಇಲ್ಲಿ. ಆ, ಶೋಭಾರಾಣಿಯವರು ಇವಾಗ ನೂತನವಾಗಿ ನಮ್ಮ ಆಮ್ ಆದ್ಮಿ ಪಾರ್ಟಿ ಮೈಸೂರು ಘಟಕದಲ್ಲಿ ಆ, ಮಹಿಳಾ ಆ, ಘಟಕದ ಪ್ರೆಸಿಡೆಂಟ್ ಆಗಿ ನೇಮಕಗೊಂಡಿದ್ದಾರೆ. ಅವರಿಗೆ ಹಾರ್ದಿಕ ಅಭಿನಂದನೆಗಳು. ಅವರ ನೇಮಕಾತಿ ಮತ್ತು ಅವರ ತಂಡದ ನೇಮಕಾತಿ ಹಾಗೂ ಈ ಕಚೇರಿ ಉದ್ಘಾಟನೆಯ ಸಮಾರಂಭದಲ್ಲಿ ಇವತ್ತು ಸ್ಟೇಟ್ ಲೀಡರ್ಸ್ ಕೂಡ ಬಂದಿದ್ದರು. ಮುಖ್ಯಮಂತ್ರಿ ಚಂದ್ರು ನಮ್ಮ ರಾಜ್ಯಾಧ್ಯಕ್ಷರು, ಬಸವರಾಜ್ ಅವರು, ಆ, ರಂಗಯ್ಯ ನಮ್ಮ ಜಿಲ್ಲಾಧ್ಯಕ್ಷರು, ಇವರೆಲ್ಲರೂ ಪಾಲ್ಗೊಂಡಿದ್ದರು. ಖುಷಿಯ ಸಂಗತಿ ಏನಂದರೆ, ನಮ್ಮ ಶೋಭಾ ಅವರು ಬಹಳ ಚಟುವಟಿಕೆಯಿಂದ ಆ, ಪ್ರಸಿದ್ಧಿಯಾಗಿದ್ದಾರೆ. ಹಲವಾರು ಕೆಲಸಗಳು ಮಾಡಿ ಇಲ್ಲಿ ಲೋಕಲ್ ಆಗಿ ತುಂಬಾನೇ ಪ್ರಸಿದ್ಧಿ ಪಡೆದಿದ್ದಾರೆ. ಪಾರ್ಟಿ ಕಡೆಯಿಂದ ಶೋಭಾ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇರುತ್ತೆ. ಅವರಂತಹ ವ್ಯಕ್ತಿತ್ವ ಇರುವಂಥವರು ನಮ್ಮ ಪಾರ್ಟಿಗೆ ಬಂದಿರೋದು ನಮಗೂ ಒಂದು ಆ, ಬಲ ಬಂದಂತಾಗಿದೆ. ಸೊ ಶೋಭಾ ಅವ್ರ ಜೊತೆಗೆ ನಾವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತೀವಿ ಅಂತ ನಂಬಿದ್ದೀವಿ. ಮ- ಈ ಒಂದು ಪ್ರಯೋಜನ ಪಡಿಬೇಕು ಅಂತ ಜನರಲ್ಲೂ ಕೇಳ್ಕೊತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಶೋಭಾ ಅವರಿಗೆ ಮತ್ತೆ ಆಮ್ ಆದ್ಮಿ ಪಾರ್ಟಿಗೆ ಬೆಂಬಲ ನೀಡಿ.